ಬಡ ಬಡ ಇವು ಬಾಂಡೆ ತಿಕ್ಕೊಂಡು ಚಹಾ ಕುಡಿತೀನಿ. ಆಮೇಲೆ ಹಿಂದಗಡೆ ನನ್ನ ಗಂಡ ಬಂದಂದ್ರೆ ಹುಡುಗರು ಸಲಾಗಿದ್ದ ಬರೋ ಹೊತ್ತಾಗೈತಿ. ಅಷ್ಟ್ರು ಬಂದ್ರ ಅಂದ್ರೆ ಚಾ ಕಿಟ್ಟು ಅಷ್ಟು ಚಹಾ ಕುಡಿದು ಬಿಡ್ತೇವೆ. ಇನ್ನು ಹೊಳ ಮಳ ನನಗೊಮ್ಮೆ ಅವ್ರಿಗೊಮ್ಮೆ ಎಲ್ಲಿ ಮಾಡೋದು. ಕಲವಕ್ಕ ಏ ಯವ್ವ ನೀರ ಬಾರ ಮ್ಯಾಲ್ ಬಾ. ಬುತ್ತಿ ತಡಿಯಕ್ಕ, ಬುತ್ತಿ ಕೊಡ್ತೇನೆ. ಊರಿಗೆ ಹೋಗಿದ್ದೆ. ಬಾರ ಯವ್ವ ಮ್ಯಾಲ್ ಬಾ, ಅಲ್ಲೇ ನಿಂತ ಕೊಡಾತಿಯಲ್ಲ, ಬಾರೇ ಒಳಗೆ. ಯವ್ವ ಯಾಕ ಇನ್ನೂ ಪಾರ್ವತಿ ಕರ್ಮನಿಗೆ, ಗಿರ್ಜಾ ಕರ್ಮನಿಗೆ, ರೇಣಾ ಕರ್ಮನಿಗೆ ಅದು ಕೊಡ್ಬೇಕು ಫಸ್ಟ್. ಮತ್ತೆ ಇಲ್ಲಿದ್ದನ ಕೊಟ್ಕೊಂತ ಹೋದ್ರ ಆತಂತಂದು ಬನ್ನಿ ಆಯ್ತಾಗ. ತಗೋವ ಬುತ್ತಿನ. ಊರಿಗೆ ಹೋಗಿದ್ದೆ, ಬಂದೆ ಮಧ್ಯಾಹ್ನ 3:30 4 ಆಗಿತ್ತು ಬಂದಾಗ. ಹಂಗಾಗಿ ಕೊಡಾಕಂತ ಬಂದಿವ ನಾನು. ತಡಿ ಕೊಡ್ತೇನೆ. ಬಾರ ನೀಲ, ಒಂದು ಚಾ ಮಾಡ್ತೇನೆ ಬಾ, ಕುಡ್ದು ಹೋಗಿ ಅಂತ. ನೀ ಯಾವಾಗ ಬರ್ಬೇಕು ನಮ್ಮ ಮನೆಗೆ? ಬ್ಯಾಡವಾಕ, ಮಳಿ ಬರುವ ಹೊತ್ತಾಗೈತಿ ನೋಡಲ್ಲ, ಮಾಡಾಗೈತಿ. ಬ್ಯಾಡವಾ, ಮತ್ತೆ ಬಡ ಬಡ ಕೊಟ್ಟು ಮನೆಗೆ ಹೋಗಿ ನಾನು. ಮತ್ತು ಅವರು ಅತ್ತೆಯರ ಅಕ್ಕಾರ ಅದಕ್ಕೆ ಕಾಯ್ತಿರ್ತಾರ, ಹೊಕ್ಕಿನಿ. ಇದು ತಗೋಕ ಬುತ್ತಿನ. ಆರಾಮದಾರವ ಊರಾಗ ಅವರ ಅಪ್ಪರ ಅಷ್ಟ್ರು ಎಲ್ಲಾರು ಆರಾಮದಾರ ನೋಡಕ್ಕ. ನಿಮ್ದು ಚಾ ಅಕ್ಕ? ಇನ್ನೂ ಚಾ ಇಲ್ಲ ಬಿಡವ. ನಿಮ್ಮನ್ನ ಹೊಲಕ್ಕೆ ಹೋಗ್ಯಾರ. ಅವ್ರು ಬಂದ್ರಂದ್ರ ಮತ್ತೆ ಹುಡುಗರು ಸಾಲಾಗಿದ್ದ ಬಂದ್ಮೇಲೆ ಅಷ್ಟ್ರು ಚಾ ಮಾಡಿದ್ರತಂತೇಳಿ. ಮುಂಜಾನೆ ರೇಷನ್ ಅಂಗಡಿಗೆ ಹೋಗಿದ್ದೆ, ಬಂದು ಬಂಡೆ ತಿಕ್ಕಕ್ ಬೇಸರ ಆತು. ಈಗ ಕಟ್ಟಿ ಮೇಲೆ ಇಟ್ಕೊಂಡು ತಿಕ್ಕಕತ್ತಿತ್ತು ನೋಡಿ. ಕೆಳಗ ತಿಕ್ಬೇಕನ್ನೇ ಜಗ್ಗ ಇದು ಮಳಿ ಆಗೈತಲ್ಲ, ರಾಡದಂಗ ಆಗೈತೆ, ಕೆಳಗ ಕುಂದ್ರಾಕ ಗಾಮ್ ಆಗೋದಿಲ್ಲ ಅಂತ ಇಲ್ಲೇ ಕಟ್ಟಿ ಮೇಲೆ ಕುಂತ ತೊಳೆ ಆತಿದ್ ನೋಡುವ. ಒಂದಿಟ್ಟು ಬಂದು ಚಾ ಕುಡುದಲ್ಲ ನೀ ಮ್ಯಾಲ. ಮತ್ ಬರ್ತೇನೆ ಅಕ್ಕ, ಹೋ ಬರ್ತೇನೆ. ಹ್ಞೂ ಆತು. ಜಿಟಿ ಜಿಟಿ ಹನಿನ ಉದ್ರಾಕತ್ತೇವ, ಬಡ ಬಡ ಕೊಟ್ಟು ಮನೆಗೆ ಹೋಗು, ಮತ್ತೆ ತೋರ್ಸ್ಕೊಂತ ನಿಂದ್ರ ಬಡ ನೆಗಡಿ. ಹ್ಞೂ ಅಕ್ಕ. ಎಷ್ಟು ಮಾಡ್ಕಶಾರ ನೋಡು ಅವ್ರ ಅವ್ವಾರ ಬುತ್ತಿನ. ನಮ್ಮ ಅವ್ವಗೂ ಈಗ ನೀಗುದೇ ಇಲ್ಲ. ಮೊದ್ಲ ಎಲ್ಲ ಮಾಡಿ ಹಂಗೆ ಕಟ್ಟುವಕ್ಕೆ ಕಟ್ಟುವಕ್ಕೆ ಒಂದು 2 ತಿಂಗಳಾದ್ರೆ ಭಾಳ ನೋಡು, ಬುತ್ತಿ ಮಾಡ್ಕೊಂಡು ಹಂಗೆ ಮೊಮ್ಮಕ್ಕಳು ನೋಡಕ್ಕೆ ಬಂದ ಬಿಡುವಕ್ಕಿ. ಈಗೆಲ್ಲ ಕಾಲು ನೋವಾಗಿ ಮುಂದಕ್ಕೆ ಹೆಜ್ಜೆ ಕಿತ್ತಾಡಕ್ಕೆ ಬರೋದು, ಯಾರೊಬ್ರು ಬರ್ಬೇಕು. ಇವು ನಮ್ಮ ಅನುಗಳು ಅಂದ್ರೆ ಅನುಗಳು ಬಂದು ನೋಡ್ಕೊಂಡು ಹೋರ್ವ ಇದ್ದಲ್ಲೇ ನಮಗೂ ಬರೋದಾಗೋದಿಲ್ಲ, ಕೆಲಸ ಐತಂತಾರ. ನಮಗರೆ ಹೊರೆ, ನಾವು ಹೊಲ್ದ ದುಡಿವರೆ ಎಲ್ಲಿ ಹೋಗೋದಾಕತ್ ನೋಡು. ಹೆಂಗೆ ಒಟ್ಟು ಜೀವನ ದೇವ್ರು ನಡ್ಸ್ದಂಗೆ ಹೋಗೋದಂಗೆ. ಮುಂಜಾನೆ ಮಾಡಿದ್ದು ಇನ್ನೂ ರೊಟ್ಟಿ ಪಲ್ಯ ಹಂಗೆ ಐತಿ, ಒಟ್ಟು ಬಿಸಿ ಅನ್ನ ಮಾಡಿ ತೆಗೆದು ಬಿಡ್ತೀನಿ. ಇವ ಮಳೆಗಾಲ ದಿನ ಕರೆಂಟ್ ಯಾವಾಗ ಹೊಕ್ಕ ಬರ್ತಾವ ಗೊತ್ತಾಗೋದಿಲ್ಲ. ಬಡ ಬಡ ಇದನ್ನ ಸಂಜೆ ಮಾಡಿ ಮಾಡಿ ತೆಗೆದ್ಬಿಟ್ರೆ ಚಿಂಚಿ ಬಿಡ್ತೈತಿ. ಇಲ್ಲತಂದ್ರೆ ಕರೆಂಟ್ ಹೋದವು ಅಂದ್ರೆ ಮಾಡಕ್ಕೆ ಹೋಗಂಗಿಲ್ಲ. ಕುಡ್ರಗತೆ ಕೈಯಾಗ ಹಿಡ್ಸ್ಕೊಂತ ಅಲ್ಲೇ ಯಾವ ಸಾಮಾನು ಸಿಗೋದೇ ಇಲ್ಲ ಇವು ಎಲ್ಲಾರ. ತಣ್ಣಗೆ ಮಾಡಿ ಇಟ್ಟು ಹಿಂದಕ್ಕೆ ಸರದ್ ಕುಂದ್ರಲಿಲ್ಲ ತಗ. ಸೋರ್ತತೆ ಸೋರ್ತತಿ ಹೊಗ್ಗಾಡಿ ಒಂದಿಟ್ಟು ಏನ್ರ ಸಿಮೆಂಟರ ಏನ್ರ ಅರ್ಲರ ಮೆತ್ತ ಮೆತ್ತ ಅಂತ ಗಂಡ ಹೇಳಿ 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 ಸಾಕಾತು. ಏನೂ ಇಲ್ಲ ನೋಡು, ಹಿಂಗ ದಬಾ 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 ಮಣ್ಣು ಹಿಂಗ ಬೀಳ್ತತಿ. ಯಾಕೆ ಬೀಳುವಲ್ಲ ಕಪ್ಪರ್ಸು ನಾಳೆ ಗಾಡಿ ಬಿತ್ತಂದ್ರೆ ಗೊತ್ತಾಗತ್ತ ಅವಾಗ. ಸಣ್ಣ ಪುಟ್ಟ ಇದ್ದಾಗ ಮಾಡೋದು ಬಿಟ್ಟು ಎಟ್ಟಂತ ನಾವು ಬಡ್ಕೋಬೇಕು ಹೆಣ್ಮಕ್ಳು. ರೇಣಕ್ಕ ಏನು ಮಾಡತ್ತೀಯ? ಅಯ್ಯೋ ಬಾರಯ್ಯವ ನೀಲ, ಊರ ಬಂತವ, ಆರಾಮದಿಯಾ? ಊರಾಗ ಆರಾಮತಾರ? ಬಾ ಆಯ್ತಾ, ಬಾ ಒಳ ಬಾ ಕುಂದ್ರ ನೀಲ. ಏ ಹೊಕ್ಕಿನ ಯಾಕ ಇನ್ನು ಪಾರ್ವತಿ ಕರ್ಮನೆಗೆ ಇವ್ರ ಗಿರ್ಜಾ ಕರ್ಮನೆಗೆ ಕೊಟ್ಟು ಕೊಟ್ಟು ಅತ್ತ ಹೊಕ್ಕಿ ನಿಮ್ಮ ಮನೆಗೆ. ಅತ್ತಾಗಿಂದ ಕಲ್ಲವ ಕರ್ಮನೆಲಿದ್ದ ಕೊಡ್ಕೋತ ಬಂದೆ. ಏನ ಮಾಡಾತಿದ್ದಲ್ಲ ಅಡಿಗಿನ ಸಂಜೆದನ ಅಕ್ಕ? ಹ್ಞೂ ಇವ ಮುಂಜಾನೆ ದೊಡ್ಡ ರೊಟ್ಟಿ ಪಲ್ಯ ಇತ್ತ, ಹಂಗಾಗಿ ಒಟ್ಟು ಬಿಸಿ ಅನ್ನ ಮಾಡಿ ತೆಗೆದ್ರತಂತ ಹೇಳಿ. ಮಳೆ ಮಾರು ದಿನ ಇವಾಗ ಕರೆಂಟ್ ಯಾವಾಗ ತೆಗಿತಾವ ಗೊತ್ತಾಗೋದಿಲ್ಲ. ಇನ್ನು ಮತ್ತೆ ಕರೆಂಟ್ ಹೋದ್ವು ಅಂದ್ರೆ ಹುಡುಗರು ಹೊಟ್ಟೆ ಹಸ್ಕೊಂಡು ಕುಂದ್ರಂಗಿಲ್ಲ ಇವ, ಸಂಕಟ ಆತ್ ನಾವು ಹೊಟ್ಟೆ ಹಸ್ತಂತ ಕುಣಿತಾವ. ತಕ ತಕ ಮಾಡಿ ಇಟ್ಬಿಟ್ರೆ ಚಿಂತ ಬಿಡ್ತೈತೆ. ಹಂಗಾಗಿ ಒಟ್ಟು ಬಿಸಿ ಅನ್ನಕ್ಕೆ ಇಟ್ಟಿದ್ನೆ, ಸಾರನ್ನ ಆಯ್ತು ಮಧ್ಯಾಹ್ನದ ಅದನ್ನ ಬಿಸಿ ಮಾಡ್ತೇನೆ. ಕುಂತರ ಕುಂದ್ರೆ ಇವ. ಆರಾಮದಾರವ ಊರಾಗ ಅವ್ವಾರ ಅಪ್ಪಾರು ಅಜ್ಜ ಅಮ್ಮ ತಂಗಿ?
ಎಲ್ಲಾರು ಆರಾಮದಾರ ನೋಡಕ್ಕ. ಅವ್ವ ಬುತ್ತಿ ಪಲ್ಯ ಮಾಡ್ಕೊಟ್ಟು ಕಳ್ಸಿದ್ಲಕ್ಕ, ಹಂಗಾಗಿ ಮತ್ತು ಅತ್ತಿಯಾರು ಅಕ್ಕ ಕೊಟ್ಟು ಬಾರ್ವ ಇಲ್ಲೇ ಅಂತಂದು ಮತ್ತು ನಾವ ಬಂದಾಗ ಕೊಟ್ಟಿರ್ತೇವಲ್ಲ, ಹಂಗಾಗಿ ತೊಗೊಂಬಂದಕ್ಕ. ನೀನಾತ ಕಮಲವಕ್ಕಾತ ಒಟ್ಟ ಹಿಂಗೆ ಊರಿಗೆ ಹೋದ್ರೆ ಬುತ್ತಿ ಪಲ್ಯ ಒಟ್ಟ ಕೊಡ್ಲಾರ್ದ ಇದು ಮಾಡೋದಲ್ವ, ಕೊಟ್ಟ ಕೊಡ್ತೀರಿ. ತಗೋ ಅಕ್ಕ ಬುತ್ತಿನ. ಇವ ಎಷ್ಟು ಥರ ಮಾಡ್ಕೊಟ್ಟಾರ ಇವ ನಿಮ್ಮ ಅವ್ವಾರು, ಪಾಪ ಅವ್ರಿಗೂ ಪುರ್ಸತ್ತ ಇಲ್ದಂಗೆ ಆಕತಿ. ಹ್ಞೂ ಅಕ್ಕ, ಪುರ್ಸತ್ ಇಲ್ದಂಗೆ ಆಕತ್ ನೋಡು. ಎಲ್ಲಿ ಇದು ಇಷ್ಟು ದಿನ ತೋಟದ ಕೆಲಸ ಅಲ್ಲಿ ಕಳೆ ತೆಗಿದ ಅದ ಇದ ಅಂತೇಳಿ ಈಗ ಹೊಲದ ಸ್ವಲ್ಪ ಕರಿಕ್ ಬರ್ತೈತೆ ಅಂತ ಎಣ್ಣೆ ಗಿಣ್ಣೆ ಅದು ಹೊಡ್ಯಾಕ ಅಡ್ಡಾಡತ್ತಾರ ಹೊಲಕ್ಕೆ ಅಪ್ಪಾರ. ಪುರ್ಸತ್ತ ಇರೋದಿಲ್ಲ, ಒಂದು ಎರಡು ಮೂರು ಆಳು ಹಿಂಗೆ ಬಂದಿರ್ತಾವಕ್ಕ, ಅವ್ರಿಗೆ ಬುತ್ತಿ ಕಟ್ಟೋದು, ಮನ್ಯಾಗ ಅಜ್ಜ ಅಮ್ಮನ ಚಾಕ್ರಿ, ಅವರು ಅಲ್ಲೇ ಮ್ಯಾಗಿನ ಮನೆಗೆ ಹೋಗೋದಿಲ್ಲ, ಸಜ್ಜಾಗೋದಿಲ್ಲ ಅಂತ ಇಲ್ಲೇ ಹಳೆ ಮನೆಗೆ ಬಂದತ್ತಲ್ಲಕ್ಕ ನಮ್ಗೆ. ಅವ್ರ ಜೊತೆ ಇಲ್ಲೇ ಅದಾರ ಅವ್ರು, ಅವ್ರಿಗೆ ಬಿಸಿ ರೊಟ್ಟಿ ಬೇಕು, ಆ ರೀತಿ ತಿನ್ನೋದಿಲ್ಲಕ್ಕ ಅವ್ರು. ಹೊಲಕ್ಕೆ ಮಾಡಿ ಕಟ್ಟಿದ್ರೆ ಮತ್ತೆ ಅವ್ರು ಪೂರ್ತಿಯಾಗಿ ಮತ್ತೆ ನಾಲ್ಕು ಬಿಸಿ ಮಾಡೋದು ನೋಡಿ ಮಧ್ಯಾಹ್ನ. ಹಂಗಾಗಿ ಪುರ್ಸತ್ ಇಲ್ದಂಗೆ ಆಗ್ಬಿಡ್ತೈತೆ ಅವಾಗ. ಏನು ಮಾಡೋದು, ನಮ್ಮ ತಂಗಿನೂ ಮಾಡ್ತೈತದು. ಈಗ ಅಲ್ಲಿ ಆಕಿನೂ ಕಾಲೇಜಿಗೆ ಹೊಂಟ್ಲಂದ್ರೆ ಮುಂಜಾನೆ ಮತ್ತೆ ಮಾಡಿ ಹೊಕ್ಕಳ, ಬಂದ್ಮ್ಯಾ ಸಂಜಿಕ ಉಳ್ಕಿದೆಲ್ಲ ಅವಾಗ ಬೀಳ್ತೈತೆ ನೋಡಕ್ಕ. ಹೌದು ಬಿಡಿಯವ, ಹಂಗ ಆಕತೆ. ಮತ್ತೆ ಇಲ್ಲೇ ಅದಾರನ ನಿಮ್ಮ ಅಜ್ಜ ಅವರ ಅಮ್ಮಾರ ನಿಮ್ಮ ಅವ್ರ ಕಡೆನ ಅದಾರನ? ಹ್ಞೂ ನಾಯಕ, ಇಲ್ಲೇ ಅದಾರ ನೋಡು. ಬರ್ಲ್ಯಾಕ ನಾನು? ಕುಂದ್ರಿ ಅವ, ಚಾ ಮಾಡ್ತೇನೆ ಕುಂದ್ರಿ. ನಾವು ಇನ್ನೂ ಚಾ ಕುಡ್ದಿಲ್ಲ, ಚಾ ಮಾಡ್ತೇನೆ ಅದಕ್ಕೆ ಕುಂದ್ರಿ. ಏಟತ್ತಾಕತಿ ನೀನಾರ ಯಾವಾಗ ಬರ್ಬೇಕು ನಮ್ಮ ಮನೆಗೆ? ಇನ್ನೂ ಕಮಲಕ್ಕೆ ಎದಕ್ಕರ ಆಯ್ತಾಳ, ನೀನಾರ ಒಟ್ಟ ಬರೋದಿಲ್ಲ. ಕುಂದ್ರ ಒಟ್ಟು ಚಾ ಮಾಡ್ತೇನೆ. ಬ್ಯಾಡವಾಕ, ಮತ್ತೆ ಸೌಡಿ ಇದ್ದ ಬರ್ತೇನೆ, ಹೊಕ್ಕಿನ ಅಲ್ಲಿ ಎರಡು ಮನೆಗೆ ಕೊಟ್ಟು ಹೊಕ್ಕಿನಕ್ಕ. ಹಂಗ ಚಾ ಕುಡಿದು ಬಂದಕ್ಕೆ ಚಾ ಕಸಿದ್ಲಕ್ಕ, ಕುಡ್ದಕ್ಕೆ ಇತ್ತಾಗ ಬಂದೇನೋ ನಾನು. ಅವ್ರ ಅತ್ತಿ ಏನಂದ್ರೆ ಕೇಳ್ತಾರವ, ಹೋಗಿ ಬೆಟ್ಟಾಗಿ ಬುತ್ತಿ ತಂದನಂತೆ ಕೊಟ್ಟು ಬಂದ್ಬಿಡ್ ನೀನ ಅಂತಂದ್ರೆ ಅದಕ್ಕೆ ಬಂದೆಕ್ಕ. ಹೊಕ್ಕಿನ ಯಾಕ ಚಾ ಕುಡಿಲಿಲ್ವಾ? ಹಂಗ ಬರ್ತಿ ಹೋಗೇ ಬಿಡ್ತಿ ಒಟ್ಟ. ಇಲ್ಲ ಯಾಕ, ಮತ್ತೆ ಕಾಲಿದ್ದ ಬರ್ತೇನಿ, ಹೋಗಿ ಬರ್ತೇನೆ ನೋಡಕ್ಕ. ಹ್ಞೂ ಮನೆ ಇಲ್ಲ, ಕಾಲ ನೋಡ್ಕೊಂಡು ಹೋಗ್ಯಾವ. ರೊಜ್ಜು ಕಾಲ ಜಾರ್ಕೆ ಅಕ್ಕ ಆಗಿರ್ತತಿ, ಜಗ್ ಮಳೆ ಆಗೈತಿ, ಸಾವಕಾಸ ಹೋಗು. ಹ್ಞೂ ಅಕ್ಕ. ಏನ್ ನಸೀಬ ಯವ್ವ ಮುದ್ಕಮ್ಮರ್ದು. ಅತ್ತೆ ಸೊಸ್ತ್ಯಾರ ಇಬ್ರು ಚಲೋ ಸಿಕ್ಕರು, ಬೀಗರು ಚಲೋ ಸಿಕ್ಕಾರ. ಒಂದು ದಿನ ಬುತ್ತಿಲ್ದ ಅವರು ಕಳ್ಸೋದಿಲ್ಲ, ಇದೇ ಕಳ್ಸೋದಿಲ್ಲ, ನಸೀಬ. ಯಾರಾದ್ರಿ ಮನ್ಯಾಗ? ಪರಕ್ಕ ಬರ್ರಿ ಒಳಗ ಬರ್ರಿ. ಚಿಗವ ಅವ್ವ ಗಿರ್ನಿ ಹೋಗ್ಯಾಡ್ರಿ, ಬರ್ರಿ ಒಳಗ ಬರ್ರಿ. ಬಂದೇನೆ ಅವಿ ಇಲ್ಲನ ಪರಕ್ಕ ಗಿರ್ನಿ ಹೋಗ್ಯಾರನ, ಊರಿಗೆ ಹೋಗಿದ್ನೆ ಅವಿ. ಬಂದ್ಮ್ಯಾಗ ಹೇಳ ಬುತ್ತಿಗೆ ನೀಲಾಕರ್ ಬುತ್ತಿ ಕೊಟ್ಟು ಹೋದ್ರ ಅಂತ ಹೇಳಿ. ಊರಾಗಿಂದ ಇವತ್ತ ಬಂದ್ನೆ, ಅದಕ್ಕೆ ಬುತ್ತಿ ಕೊಟ್ಟು ಹೋದ್ರ ಅಂತ ಬಂದೇವ. ಆರಾಮದೇ ಅವಿ? ಹ್ಞೂ ರೀ ಚಿಗವ, ಆರಾಮದೇನ್ರಿ. ಬರ್ರಿ ಒಳ ಬರ್ರಿ, ಚಾ ಮಾಡ್ತೀನಿ, ಕುಡಿದು ಹೋಗಿರಂತ. ಇಲ್ವಾ ಬರ್ತೇನೆ, ಗಿರ್ಜಾಕರ್ ಮನೆಗೆ ಒಂದು ಕೊಟ್ಟು ಹೋಗ್ಬೇಕಾ, ಅದಕ್ಕೆ ಮತ್ತೆ ನಿಮ್ಮ ಮನೆಗಳು ದೂರಕ್ಕವಲ್ಲ, ಮತ್ತೆ ಮಳೆ ಬಂತಂದ್ರೆ ಅಡ್ತಾರಕತ್ತೆ, ಇನ್ನು ಬಂದು ಕೊಟ್ಟು ಹೋಗಕ್ಕೆ ಕೊಟ್ರತಂತ ಬಂದೆ. ಅವಾರಿ ಬಂದ್ಮ್ಯಾಗ ಹೇಳುವ, ಹಾಂ ನೀಲಾಕರ್ ಬಂದ ಚಿಗೋ ಬಂದಿದ್ಲ ಅಂತ ಹೇಳಾವಿ. ಹ್ಞೂ ರೀ ಚಿಗವ, ಬರ್ಲಿಲ್ರಿ, ಚಾ ಕುಡಿತಿದ್ರು ಒಂದಿಟ್ಟು ಒಳಗೆ ಬರ್ರಿ. ಬ್ಯಾಡವಿ, ಮತ್ತೆ ನಿಮ್ಮ ವಾರಿದ್ದ ಬರ್ತೇನೆ ಅವಿ. ತಗೋವಿ ಬುತ್ತಿನ. ಹೇಳ್ತೇನೆ ಹೇಳ್ರಿ ಚಿಗವರ ಅವರ್ ಬಂದ್ರಂದ್ರ ನೀಲಾ ಚಿಗವ್ರ ಬಂದಿದ್ರೆ ಬುತ್ತಿ ಕೊಟ್ಟು ಹೋದ್ರ ಅಂತಂತ ಹೇಳ್ತೇನ್ರಿ. ಹ್ಞೂ ನವಿ ಆಯ್ತು. ಅಮ್ಮಾರ ಅಮ್ಮ ಊರಿಗೆ ಹೋಗ್ಯಾಳ್ರಿ, ಇದು ಅತ್ತಿ ಅಂತಕ್ಕ ಹೋಗ್ಬರ್ತೇನೆ ಅಂತಂದು ಹೋಗ್ಯಾರ ನೋಡ್ರಿ. ಹೌದನವ? ಹ್ಞೂ ಆಯ್ತು ಹೇಳಂಗ ಅವರ್ ಬಂದ್ಮ್ಯಾಗ ಅವಿ. ಹ್ಞೂ ರೀ ಹೇಳ್ತೇನೆ. ಅವ್ವ ಏನು ತಂಡೈತವ ಯವ್ವ, ಸುಡು ಸುಡು ಚಾ ಮಾಡಾಕಿಟ್ಟೇನಿ, ಬಡ ಬಡ ಸೋಸ್ಕೊಂಡು ಒಂದು ಲೋಟ ಕುಡಿತೀನಿ ಬೇಷಂಗ. ಎಂಥ ಥಂಡಿ ಐತಿ ಏ ತನವ ಯವ್ವ, ಮಳೆಗಾಲ ಬಂತಂದ್ರೆ ಚಾ ಡಬ್ರಿ ತೊಳೆದು ತಪ್ಪಂಗಿಲ್ಲ, ಕಸೋದು ತಪ್ಪೋದಿಲ್ಲ ನೋಡು. ಗಿರ್ಜಕ್ಕ ಬರ್ರಿ ಒಳಗೆ ಬರ್ರಿ. ಏನಿಲ್ಲ, ಯಾವ ಬಂತ್ರಿ ಊರು? ಏ ಸಂಜೆ ಮಾಡ ಬಂದ್ ನೋಡ ಗಿರ್ಜಕ್ಕ.
ಆಯ್ತಾ ಬಾ ಬಾ ಆಯ್ತು ಕುಂದ್ರ ಬಾ. ಗಿರ್ಜಕ್ಕ ನಿಮ್ದು ಹೊರೆ? ಅವ್ವ, ಇಲ್ಲೇ ನೋಡಿ, ಇಲ್ಲಿ ತಿಕ್ಕೊಂಬಂದು ಬಾಂಡೆ ಇಲ್ಲೇ ಇಟ್ಟೇನಿ, ಇನ್ನೂ ದಬ್ಬಾಕಿಲ್ಲ ಏನಿಲ್ಲ. ತಂಡೆ ಎತ್ತಂಗ ಅಥವಾ ನಿಮ್ಮನ್ನ ಬಂದಿದ್ದ ಈಗ ಅವ್ನು ಚಹಾ ಮಾಡಿಕೊಟ್ಟೆ, ನಾನು ಚಾನ ಕುಡಿಲಿಲ್ಲ. ಅದಕ್ಕೆ ಇವ ಮಂಜುನು ಸಲಾಗಿದ್ದ ಬಂದ ಅವಂಗೂ ಕಾಸು ಕೊಟ್ಟೆ, ಹೋತದ ಓದ್ಕೊಳಕ್ ಹೋಕ್ಕೇನಂತ ಹೋದ್ನ. ಅದಕ್ಕೆ ನಾನು ಒಂದಿಟ್ಟು ಬಿಸಿ ಮಾಡಕ್ಕೆ ಇಟ್ಟಿದ್ ನೋಡುವ ಚಾನ. ಯಾವ ಬಂದೆವು ಊರಾಗಿಂದ ಆರಾಮದಾರ ಅಲ್ಲಿ ಅವರ ಅಪ್ಪರ ಅಜ್ಜ ಅಮ್ಮ ರಮ್ಯ ಎಲ್ಲರೂ ಆರಾಮದಾರ ನೋಡ ಗಿರ್ಜಕ್ಕ. ಇದು ಅಪ್ಪಾರ ಕಳ್ಸಾಕ್ ಬರೋದಿತ್ತ, ಮತ್ತು ಇವರು ಕೆಲಸ ಐತಿ ಮತ್ತೆ ಅಲ್ಲಿ ಪಾಪ ಅಲ್ಲಿ ಇದ್ದಲ್ಲಿ ತನ ಬರ್ತಾರೆ. ಅವ್ರು ವಸ್ತಿ ಒಂದು ಉಳಂಗಿಲ್ಲ, ಕೆಲಸ ಐತೆ ಅಂತಂದು ಹೊಂಟ್ ನಿಂತು ಬಿಡ್ತಾರೆ ಅಪ್ಪಾರ. ಹಂಗಾಗಿ ಇವರ ಬಂದ್ರಕ್ಕ ಮತ್ತೆ ಕರ್ಕೊಂಬಂದ್ರೆ ಇವ್ರು ಬರೋರಾಗ ಎಲ್ಲ ಅವ್ವ ಮೂರಕ್ಕೆ ಎದ್ದಿದ್ವಿ, ಎಲ್ಲ ಬುತ್ತಿ ತಯಾರು ಮಾಡಿದ್ಲ ಅಕ್ಕ. ಇವ್ರು ಬರುತ್ತಲೇ ಊಟ ಮಾಡಂದ್ವಿ, ಒಲ್ಲೆ ಅಂದ್ರೆ ಮತ್ತೆ ನಾಷ್ಟ ಅಂದ್ರೆ ಮತ್ತೆ ಚುಂಬರಿ ಮಾಡ್ಕೊಟ್ವಿ, ತಿಂದು ಇತ್ತಾಗ ಬಂದ ಬಿಟ್ಟು ನೋಡಕ ನಿಂದ್ರಲೇ ಇಲ್ಲ. ಹೌದನವ, ಬೇಷ್ ಆತ್ ಬಿಡು. ಪಾಪ ಅವರು ಒಬ್ರಿಗೆ ಹಣಗ್ಲ ಮತ್ತು ನಡುವನು ಬರೋಕ್ಕಾಗೋದಿಲ್ಲ. ಏನು ಹೊಲ ಮನೆ ಕೆಲಸ ಚಲೋ ಅದವಲ್ಲೇ, ಏನು ಬಿತ್ತುದು ಎಲ್ಲ ಹೌದಿಲ್ಲ ಹೊಲದಾಗ. ಹ್ಞೂ ನಾಯಕ, ಅವ್ರದ್ದು ಹೊಲ ಜಗ್ಗ ಕೆಲಸ, ಇಷ್ಟು ದಿನ ತೋಟದ ಕೆಲಸ ಆತ, ಇನ್ನು ಮತ್ತೆ ಹೊಲ ಮನಿದ ಅದು ಕೆಲಸ ಚಲೋ ನೋಡಕ್ಕ, ಇನ್ನು ಮತ್ತೆ ಬಿತ್ತುದು ಅದು ಇದಾತಂದ್ರೆ ಅದಕ್ಕೆ ಮತ್ತೆ ನಮಗೂ ನಡುವಾಗ ಬರೋದಾಕತೆ ಗೊತ್ತಿಲ್ವಾ, ಏನು ಹಂಗೆ ಇದು ಮಾಡ್ಬಿಡ ಬುತ್ತಿ ಕಟ್ತೀವಿ ಅಂತಂದು ಮತ್ತೆ ಬುತ್ತಿ ಮಾಡ್ಕೊಂಡು ಬದಿ ನೋಡಕಾತಾಗ. ಚಲೋ ಆತ್ ಬಿಡೇವ. ಏನಾತು ಒಟ್ಟು ಆರಾಮದಾರ ಇಲ್ವಾ ಎಲ್ಲಾರು? ಹ್ಞೂ ಅಕ್ಕ ಆರಾಮದಾರ ನೋಡು. ಮಂಜು ಅಣ್ಣ ಆರಾಮದಾರ? ಹ್ಞೂ ನಿಮ್ಮ ಅಣ್ಣನೂ ಆರಾಮದಾನ, ಮಂಜುನೂ ಆರಾಮದಾನ ನೋಡುವ. ಸರಿಲ್ಲ ಚಾ ಸೋಸ್ತೇನೆ. ಬೇಡಕ್ಕ, ಇನ್ನ ಇದ ಊರಾಗಿದ್ದ ಬಂದೆ, ಅಕ್ಕನೂ ಬಿಡ್ಲಿಲ್ಲ, ಮತ್ತೆ ಎಲ್ಲರಿಗೆ ಚಾ ಮಾಡೇ ಬಿಟ್ಲೆ. ಚಾದ ಹೊತ್ತಾಗಿತ್ವಾ ಅಂತಂದು ಮತ್ತೆ ಚಾ ಮಾಡಿಲ್ಲಕ್ಕ, ಮತ್ತೆಲ್ಲರೂ ಚಾ ಕುಡಿದ್ವಿ. ಮತ್ತೆ ಅದಕ್ಕೆ ಕೊಟ್ಟು ಬೆಟ್ಟದಂಗಾಕತ್ವಾ ಮಾತಾಡ್ಸ್ಕೊಂಡಬ್ಬ ಎಲ್ಲರೂ ಕೇಳ್ತಾರ ಅಂತಂದ್ರೆ ಹಂಗಾಗಿ ನಾನೇ ಕೊಟ್ಟು ಬರ್ತೇನೆ ಅಂತ ಬಂದೆ ಅಕ್ಕ. ಅಕ್ಕ ಹಾಲು ಅದು ಹಿಂಡುದೈತೋ ನೀನ ಹೋಗ್ಬಿಡು ಅಂತಂದ್ಲ ಅಕ್ಕ, ಅದಕ್ಕೆ ಬಂದೆವು ನಾನು. ಬೇಷ್ ಆತ್ ಬಿಡುವ, ತಡಿ ಚಾ ಸೋಸ್ತೇನಿ, ನೀ ರವಾ ಬರ್ಬೇಕು. ಕಮಲಕ್ಕ ಒಟ್ಟು ಬರ್ತಾಳ, ನೀನ್ ಹಂಗ್ರ ಒಟ್ಟ ಮನೆ ಸನೆ ಕಾಯೋದಿಲ್ಲ ನೋಡು. ಯಾಕ ಕೆಲಸ ಏನಾರು ಕೆಲಸ ಮಾಡ್ತೀವಿ ಇಬ್ರು ಕೂಡಿ, ಬ್ಯಾಸರ ಆತಂದ್ರೆ ಹಂಗ ಅಡ್ಡ ಬಿಡ್ತೇನೆ ನಾನು. ಯಾಕೆ ಒಂಚೂರು ಮಕ್ಕೋದೇನಾದ್ರು ಮಕ್ಕೊಂಡ್ಬಿಡ್ತೇನೆ, ಹಂಗಾಗಿ ಬರೋದಾಗೋದಿಲ್ಲ ನೋಡಕ್ಕ. ಇನ್ನು ಬುತ್ತಿ ಇಟ್ಕೋಕಿಲ್ಲಕ್ಕ. ಇರ್ಲಿ ತಡಿವ, ಅದ್ರಾಗ ಆಮೇಲೆ ತಕೋತೇನಿ. ಚಾ ಕುಡಿ ನನ್ ತಡಿ, ಇಲ್ಲೇ ಇರ್ಲಿ ಬುಟ್ಟಿ ತಗಡೆ ಸರಸ್ ಅಂತ ತಕೋತೇನಿ. ಎರಡೂ ರೊಟ್ಟಿ ತಕೊಂಡ್ಬಿಡಕ್ಕ, ಮಂಜು ಬುತ್ತಿ ಪಲ್ಯಕ್ ಜೀವದಾನಂತಿ ತಕೊಂಡ್ಬಿಡು. ಒಂದು ಹೆಚ್ಚಿಗೆ ಇಟ್ ಕಸಿದ್ಲ ಅಕ್ಕ, ಉಳಿದ್ರಲ್ಲಿ ಕೊಟ್ಟು ಬಾರವ ಗಿರ್ಜಕ್ಕ ಅಂತೇಳಿ ತಕೊಂಬಿಡಕ್ಕ ಎರಡು ರೊಟ್ಟಿನ. ತಕೊಳ್ಳಾವ ಎರಡು? ಹ್ಞೂ ಆತ್ ತಡಿ ತಕೋತೇನೆ. ತೂಕನಿಲ್ಲ ಚಾನ. ಕೆಲಸ ಹಚ್ಚಾಕ ಬಂದ್ ನೋಡುವ ಗಿರ್ಜಕ್ಕ ನಿನಗೆ. ಏ ನೀಲ ನೋಡು, ನಿಮ್ಮ ಮನೆ ಬಂದಾಗ ಹಂಗ ಚಾ ಇಲ್ದ ಏನ್ರ ನಾಷ್ಟ ಮಾಡಿದ್ರ ಹಂಗ ತಿನ್ನಿಸ್ಲಾರ್ದ ಕಳ್ಸೋದಿಲ್ಲ. ಒಂದು ಕಪ್ ಚಾ ಭಾಳನವ ನಾ ಮಾಡ್ಕೊಡೋದು ಕುಡಿ. ಬಸ್ ಟೈಮ್ ಸರಿ ಅದಾವಳ, ನೀವೇನು ಕಾಯ್ಬೇಕಂತೇನಿಲ್ಲ. ಅಲ್ಲಿ ಹತ್ತಿದ್ರೆ ಮತ್ತೆ ಅಲ್ಲಿ ತಪ್ಪಿದ್ರು ಅಂದ ನೋಡು, ಮತ್ತೆ ಬಂದು ಮುಂದೆ ಇಳಿದು ಹತ್ಬೇಕಾಗತ್ತೆ. ಇಲ್ಲ ಸೀದಾ ಬಸ್ ಅದಾವ ನಿಮಗೆ ಇಲ್ಲಿಗೆ ಹೌದಿಲ್ಲ? ತಪ್ಪಕ್ಕ, ನಾವು ಬಸ್ ಸ್ಟ್ಯಾಂಡಿಗೆ ಬರೋರಾಗನ ಪಾಸ್ ಆಗ್ಬಿಡ್ತವ, ಮತ್ತೆ ಇನ್ನೊಂದು ಬರೋತನ ನಿಂತು ಬಂದಿ ನೋಡಿ, ಹಂಗಾಗಿ ಹೊತ್ತಾತಿಲ್ಲ. ಅಂತಂದ್ರೆ 2 ಗಂಟೆ ಅಂದ್ರೆ ಇಲ್ಲೇ ಊಟದ ಹೊತ್ತಿಗೆ ಇದ್ದ ಬಿಡ್ತಿದ್ವಿ. ನಾಲ್ಕಾತ್ ನೋಡಿ ಬರೋದು, ಮತ್ತು ರಾತ್ರಿ ಊಟಕ್ಕೆ ಆತ. ಮತ್ತೆ ಏನು ಮಾಡೋದು, ಬಸ್ಸಿಂದ ತೊಂದರೆ ಆಗೈತೆ ಬಿಡ ಯಾಕ. ಹೌದು ಬಿಡೆಯವ್ವ, ಬಸ್ಸಿಂದ ಹನಗ್ಲ. ತಂಗಿನ ಕರ್ಕೊಂಬರ್ಬೇಕಿಲ್ಲ, ಬಂದಿದ್ದೆ ಇಲ್ಲ ಒಟ್ಟ. ಯಾಕಿದು ಕಾಲೇಜಿಂದ ಕೆಲಸ ಚಲೋ ಆಗೈತೆ ಯಾಕ, ಹಂಗಾಗಿ ಅಮ್ಮ ಸೂಟಿ ಬಿಟ್ರೆ ಬರ್ತೇನೆ ಯಾಕ ಒಂದು ವಾರ ಅಂತ ಹೇಳ ಬಾ ಅಂತ ಹೇಳಿ, ಅವು ಕಳ್ಸಿಕೊಡ ಅಂತ ಹೇಳಿ ಯಾಕ ಬರ್ತಾರಂತ. ಚಲೋ ಆತ್ ಬಿಡು, ಊರಿಗೆ ಹೋಗಿ ಬಂದಿದ್ದು, ಮತ್ತೆ ನಡುವನು ಹೋಗಕ್ಕಾಗೋದಿಲ್ಲ ಇನ್ನು ಹಬ್ಬ ಮತ್ತು ಹೊಲದ ಕೆಲಸ ಅವು ಇವು ಚಲೋ ಅದು ಅಂದ್ರೆ. ಹ್ಞೂ ನಾಯಕ, ಪಾಪ ಅಕ್ಕ ಊರಿಗೆ ಹೋದ್ಬಿಟ್ಟು ನಾನು ಕಶಿಲ್ಲ, ಪಾಪಕ್ಕೆ ಊರಿಗೆ ಹೋಗುದಿತ್ತ, ಓಪನಿಂಗ್ ಇತ್ತ ಅಂತಂದು ಊರಿಗೆ ಹೋದ್ನೆ, ಲೇಟ್ ಆತ್ ನೋಡಕ್ಕ ಬರೋದು. ಹೌದು ಪಾಪ ಆಕಿನೂ ಹೊಕ್ಕಿನ ನಾತಿದ್ಲು, ಹೋ ಬರೋಲ್ಲ ಬಿಡಕಿನ ಮತ್ತೆ ಒಂದು ವಾರ.
ಹ್ಞೂ ಅಕ್ಕ, ಅದ ನಾನು ಬಂದಿಲ್ಲ, ಇನ್ನು ಕಳಿಸ್ಕೊಡ್ತೇನೆ, ಅಕ್ಕನು ಹೋಗಿ ಬರಲಿ.